ಸ್ನೇಹಿತರೆ, ಈಗ ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೇನೆ. ನಾಳೆಯ ವಿಶೇಷತೆ ಏನು, ಏನೇನದ, ನಾಳೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಪೂರ್ಣ ವಿವರವಾಗಿ ನಾಳೆ ವಿಷಯವನ್ನು ತಿಳಿಸ್ಕೊಡ್ತೀನಂತ. ಬರ್ರಿ, ಪಂಚಾಂಗವನ್ನು ಅಧ್ಯಯನ ಮಾಡೋಣ. ನಾಳೆ ಇಪ್ಪತ್ತೈದನೇ ತಾರೀಕು ಬುಧವಾರ. ನಾಳೆ ವಿಶೇಷತೆ ಏನು ಅಂಥೇಳಿ, ವಿಶ್ವಾವಸನಾಮ ಸಂವತ್ಸರೇ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಕೃಷ್ಣ ಪಕ್ಷೆ ಅಮಾವಾಸ್ಯಾತಿಥೌ ಬುಧವಾಸರೆ ಮೃಗಶಿರಾ ನಕ್ಷತ್ರೆ ಗಂಡಯೋಗೆ ನಾಗಕರಣೆ. ಈ ರೀತಿಯಾಗಿ ನಾಳೆ ಚಂದ್ರ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಸೂರ್ಯ ಕೂಡ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಿದ್ದಾನೆ. ಅಂದರೆ ಚಂದ್ರ ನಾಳೆ ದಿವಸ ಉದಯ ಆಗುವುದಿಲ್ಲ, ಯಾಕಂದರೆ ಚಂದ್ರ ಅಸ್ತನಾಗಿರ್ತಾನೆ ಅಂತ ಹೇಳ್ತೇವೆ. ಯಾವಾಗ ಸೂರ್ಯನ ಒಂದು ಪರಿಧಿಯಲ್ಲಿ ಯಾವುದೇ ಗ್ರಹಗಳು ಬಂದಾಗ, ಅಂದರೆ ಒಂದೇ ರಾಶಿಯಲ್ಲಿ ಸೂರ್ಯನ ಅತೀ ಸಮೀಪವಾಗಿ ಬಂದಾಗ ಆ ಗ್ರಹಗಳು ಅಸ್ತ ಆಗ್ತವೆ ಅಂತ ಹೇಳ್ತೇವೆ. ಅದಕ್ಕೆ ನಾಳೆ ದಿವಸ ಚಂದ್ರ ನಮಗೆ ಕಾಣಿಸೋದಿಲ್ಲ. ನಾಳೆ ದಿವಸ ಚಂದ್ರಬಲ ಇರುವುದಿಲ್ಲ, ಅದಕ್ಕಾಗಿ ಯಾವುದೇ ಚಂದ್ರನ ಫಲಗಳು ಸಿಗುವುದಿಲ್ಲ ಅಂಥೇಳಿ ಹೇಳ್ತೇವೆ. ಇನ್ನು ನಾಳೆಯ ವಿಷಯವನ್ನು ವಿಸ್ತಾರವಾಗಿ ತಿಳಿಸ್ತಾ ಹೋಗ್ತೇನೆ. ನಾಳೆ ನಾವು ಕೃಷ್ಣ ಪಕ್ಷದ ಅಮಾವಾಸ್ಯೆ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆ ಏನು, ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ, ಬಹುಳ ಅಮಾವಾಸ್ಯೆಯನ್ನು ಮಣ್ಣೆತ್ತಿನ ಅಮಾವಾಸ್ಯೆ. ಅದಕ್ಕಾಗಿ ಮಣ್ಣಿನಿಂದ ಮಾಡಿದಂಥ ಎತ್ತುಗಳನ್ನು ಪೂಜೆ ಮಾಡೋದ್ರಿಂದ ಮನೆತನಗಳು ಉದ್ಧಾರ ಆಗ್ತದೆ ಅಂಥೇಳಿ ನಾಳೆ ದಿವಸ ಬಸವನಿಗೆ ಅವನ ಉಪಕಾರ ಸ್ಮರಣೆಗಾಗಿ ನಾಳೆ ದಿವಸ ಮಣ್ಣಿನಿಂದ ಎತ್ತುಗಳನ್ನು ತಯಾರಿಸಿ ಪೂಜೆಯನ್ನು ಮಾಡಬೇಕು. ಈಗಾಗಲೇ ಹೇಳ್ಕೊಟ್ಟೇನಿ ಹೆಂಗೆ ಮಾಡಬೇಕು ಅಂಥೇಳಿ ಪೂರ್ಣ ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳನ್ನ ತಿಳಿಸ್ಕೊಟ್ಟೇನಿ. ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ನಾಳೆ ದಿವಸ ಕೃಷ್ಣ ಪಕ್ಷದ ಅಮಾವಾಸ್ಯೆ. ಇವತ್ತೇ ನಮಗೆ ಅಮಾವಾಸ್ಯೆ ತಿಥಿ ಕಾಲು ಹಾಕ್ಯದ ಆರು ಗಂಟೆ ಐವತ್ತೆಂಟು ನಿಮಿಷಕ್ಕೆ. ನಾಳೆ ನಾಲ್ಕು ಗಂಟೆ ಒಂದು ನಿಮಿಷದವರೆಗೂ ನಮಗೆ ಅಮಾವಾಸ್ಯೆ ತಿಥಿ ಇರ್ತದೆ. ಅದಕ್ಕಾಗಿ ನಮಗೆ ಅಮಾವಾಸ್ಯೆಯನ್ನು ನಾವು ಯಾವ ಯಾವ ರೀತಿ ಆಚರಣೆಯನ್ನು ಮಾಡಬೇಕು ಅಂದರೆ, ಲಕ್ಷ್ಮೀ ಪೂಜೆಗೆ ನಮಗೆ ಸಾಯಂಕಾಲ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ಇರಬೇಕು. ಯಾಕಂದರೆ ಕೆಲವರು ಲಕ್ಷ್ಮೀ ಪೂಜೆಯನ್ನು ಮಾಡ್ತಿರ್ತಾರೆ, ಅಮಾವಾಸ್ಯೆ ಲಕ್ಷ್ಮೀ ಪೂಜೆ. ಅಮಾವಾಸ್ಯೆ ಲಕ್ಷ್ಮೀ ಪೂಜೆಗೆ ನಮಗೆ ಸಾಯಂಕಾಲ ಸೂರ್ಯ ಅಸ್ತ ಸಮಯದಲ್ಲಿ ನಮಗೆ ಅಮಾವಾಸ್ಯೆ ತಿಥಿ ಇರಬೇಕು ಅಂತ ಹೇಳ್ತೇವೆ. ಯಾವಾಗ ಅಮಾವಾಸ್ಯೆ ಪೂಜೆ ಅಂತ ಮಾಡ್ತೇವೆ, ಕುಲದೇವರ ಪೂಜೆಯನ್ನು ಮಾಡ್ತೇವೆ, ಈ ರೀತಿ ಮಾಡಿದಾಗ ಅಮಾವಾಸ್ಯೆ ತಿಥಿ ನಮಗೆ ಸರಿಯಾಗಿ ಸೂರ್ಯೋದಯ ಸಮಯಕ್ಕೆ ಇರಬೇಕು. ಇನ್ನು ಅಮಾವಾಸ್ಯೆ ದಿವಸ ಶ್ರಾದ್ದವನ್ನು ಮಾಡಬೇಕಾದ್ರೆ ಅಮಾವಾಸ್ಯೆ ಕುತಪ ಕಾಲದಲ್ಲಿ ನಮಗೆ ಅಮಾವಾಸ್ಯೆ ತಿಥಿ ಇರಬೇಕು. ಈ ರೀತಿಯಾಗಿ ನಮ್ಮ ಶಾಸ್ತ್ರದಲ್ಲಿ ಒಂದೊಂದು ಆಚರಣೆಗೂ ಒಂದೊಂದು ರೀತಿಯಲ್ಲಿ ಆಯಾ ತಿಥಿಗಳು ಆಯಾ ಸಮಯದಲ್ಲಿ ಇದ್ದಾಗ ಮಾತ್ರ ನಾವು ಹಬ್ಬಗಳನ್ನಾಗಿರ್ಬೋದು, ಯಾವುದೇ ಒಂದು ಆಚರಣೆಯನ್ನು ಮಾಡಲಿಕ್ಕೆ ಅದರದ್ದೇ ಆದ ಮಹತ್ವ ಇರ್ತದೆ.
ಅದಕ್ಕಾಗಿ ನಾಳೆ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಯಾವ ಸಮಯದಲ್ಲಿ ಮಾಡಿದರೆ ಶ್ರೇಷ್ಠ ಅನ್ನೋದನ್ನು ಮುಂದೆ ಸಮಯವನ್ನು ತಿಳಿಸ್ತಾ ಹೋಗ್ತೀರಿ. ಆ ಸಮಯದಲ್ಲಿ ಮಣ್ಣೆತ್ತಿನ ಪೂಜೆಯನ್ನು ಮಾಡಿರಿ. ಇನ್ನು ನಾಳೆ ದಿವಸ ನಾನು ನಿಮಗೆ ಹೇಳಿದೆ ಮೃಗಶಿರ ನಕ್ಷತ್ರ ಅದ ಅಂಥೇಳಿ. ಮೃಗಶಿರ ನಕ್ಷತ್ರ ನಮಗೆ ಹತ್ತು ಗಂಟೆ ನಲವತ್ತು ನಿಮಿಷದವರೆಗೆ ಮೃಗಶಿರ ನಕ್ಷತ್ರ ಅದ. ನಂತರ ಆರಿದ್ರ ನಕ್ಷತ್ರ ಕಾಲ ಹಾಕ್ತದ. ಇನ್ನು ನಾಳೆ ಗಂಡ ಯೋಗ ಸ್ವಲ್ಪೇ ಸ್ವಲ್ಪ ಹೊತ್ತು ಸೂರ್ಯೋದಯ ಸಮಯದಲ್ಲಿ ಅದ. ನಂತರ ಅದೇ ಸಮಯದಲ್ಲಿ ನಮಗೆ ವೃದ್ಧಿ ಯೋಗ ಕೂಡ ಪ್ರಾಪ್ತಿಯಾಗ್ಲಿಕತ್ತದ. ವೃದ್ಧಿ ಯೋಗ ನಮಗೆ ಮಧ್ಯಾಹ್ನ ಎರಡು ಗಂಟೆ ಅಂದರೆ ಇಪ್ಪತ್ತಾರನೇ ತಾರೀಕಿನವರೆಗೂ ನಮಗೆ ವೃದ್ಧಿ ಯೋಗ ಪೂರ್ಣ ಇಡೀ ದಿವಸ ವೃದ್ಧಿ ಯೋಗ ನಮಗೆ ಅದ. ವೃದ್ಧಿ ಯೋಗ ಇದ್ದಾಗ ಮಾಡಿದಂಥ ಒಳ್ಳೆಯ ಕೆಲಸಗಳು ನಮ್ಮ ಜೀವನದಲ್ಲಿ ಮನೆತನಗಳು ವೃದ್ಧಿ ಆಗ್ತದೆ, ಪೂಜೆ ಪುನಸ್ಕಾರಗಳು ಬಹ ಬೇಗನೆ ನಮಗೆ ಫಲವನ್ನು ತಂದು ಕೊಡ್ತದೆ ಅಂತ ಹೇಳಿ ವೃದ್ಧಿ ಯೋಗ ಬಹಳಷ್ಟು ಒಳ್ಳೆಯದು. ಇನ್ನು ನಾಳೆ ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತನ್ನೋದಾದರೆ, ಅಮಾವಾಸ್ಯೆ ದಿವಸ ಚಂದ್ರಬಲ ಇಲ್ದಾಗ ಮಾಡಿದಂಥ ಯಾವುದೇ ವಸ್ತುಗಳನ್ನು ಖರೀದಿ ಆಗಲಿ, ಶುಭ ಕಾರ್ಯಗಳಾಗಲಿ, ಯಾವುದೇ ಒಳ್ಳೆಯ ಫಲಗಳು ನಮಗೆ ದೊರಕುವುದಿಲ್ಲ ಅಂತಲೇ ಹೇಳ್ತೇನೆ. ಅದಕ್ಕಾಗಿ ಮಕ್ಕಳು ಜನಿಸಿದಾಗ ಅಮಾವಾಸ್ಯೆ ದಿವಸ ಮಕ್ಕಳು ಜನಿಸಿದರೆ ಅದಕ್ಕೆ ಶಾಂತಿ ಇರ್ತದೆ. ಮಕ್ಕಳಿಗೆ ಮುಂದೆ ಜೀವನ ಒಳ್ಳೆಯದಾಗಬೇಕು ಅಂದರೆ ಜನನ ಶಾಂತಿ ಇರ್ತದೆ. ಅಮಾವಾಸ್ಯೆ ಜನನ ಶಾಂತಿ ಅಂತ ಹೇಳಿದರೆ ಮಾಡ್ತಾರೆ, ಅದನ್ನು ಮಾಡಿಸ್ಲೇಬೇಕು. ಯಾಕಂದರೆ ಅಮಾವಾಸ್ಯೆ ತಿಥಿ ದಿವಸ ನಾವು ಹೇಳ್ತೀವಿ ಚಂದ್ರಬಲ ಇರುವುದಿಲ್ಲ ಅಂಥೇಳಿ. ಮುಂದೆ ಆ ಮಕ್ಕಳಿಗೆ ಬಹಳಷ್ಟು ಒಳ್ಳೆಯದಾಗಬೇಕು, ಇಲ್ಲಾಂದರೆ ಆ ಮಕ್ಕಳಿಂದ ಏನಾದರೂ ತೊಂದರೆಗಳು ಆಗ್ತಾ ಇರ್ತದೆ. ಅದಕ್ಕಾಗಿ ಅಮಾವಾಸ್ಯೆ ದಿನ ಹುಟ್ಟಿದಂಥ ಮಕ್ಕಳಿಗೆ ಅಮಾವಾಸ್ಯೆ ಜನ್ಮ ಶಾಂತಿ ಮಾಡಿಸ್ಲೇಬೇಕು. ಇನ್ನು ನಾಳೆ ದಿವಸ ಏನೂ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಪೂಜೆ ಸಮಯವನ್ನು ಹೇಳಿಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ರಾಹುಕಾಲ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷದಿಂದ ಒಂದು ಗಂಟೆ ನಲವತ್ತೇಳು ನಿಮಿಷದವರೆಗೆ ನಮಗೆ ರಾಹುಕಾಲ ನಾಳೆ ದಿವಸ ಪ್ರಾಪ್ತಿಯಾಗಲಿಕ್ಕತ್ತದ. ಈ ಸಮಯದಲ್ಲಿ ಶುಭ ಕಾರ್ಯಗಳು ಅಥವಾ ಯಾವುದೇ ಕಾರ್ಯಗಳು ವ್ಯರ್ಥ ಅಂತ ಹೇಳ್ತೀವಿ. ಯಮಗಂಡ ಕಾಲ, ಈ ಕಾಲದಲ್ಲಿ ಪ್ರಯಾಣವನ್ನು ಮಾಡೋದ್ರಿಂದ ಬಹಳಷ್ಟು ತೊಂದರೆಗೊಳಗಾಗ್ತೀವಿ. ಏಳು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಒಂಬತ್ತು ಗಂಟೆವರೆಗೆ ನಮಗೆ ಯಮಗಂಡ ಕಾಲ ಪ್ರಾಪ್ತಿಯಾಗಲಿಕ್ಕತ್ತದ. ಈ ಸಮಯವನ್ನು ಪ್ರಯಾಣ ಮಾಡಬಾರ್ದು. ಇನ್ನು ನಾಳೆ ವಿಶೇಷವಾಗಿ ಹಾಲು ದಾನವನ್ನು ಕೊಡ್ರಿ. ಯಾಕೆ ಹೇಳ್ತೀನಿ ಅಂದರೆ ಯಾವುದೇ ದೇವಸ್ಥಾನಕ್ಕಾಗಿರ್ಬೋದು, ಬ್ರಾಹ್ಮಣನಿಗಾಗಿರ್ಬೋದು ಅಥವಾ ಮುತ್ತೈದೆಯನ್ನು ಕರೆದಾಗಿರ್ಬೋದು, ಹಾಲು ದಾನ ಮಾಡೋದ್ರಿಂದ ನಾಳೆ ದಿವಸ ಮನೆಯಲ್ಲಿರುವಂಥ ಎಷ್ಟೋ ದೋಷಗಳಿಗೆ ಪರಿಹಾರ ಸಿಗ್ತದೆ. ಅದಕ್ಕಾಗಿ ನಾಳೆ ದಿವಸ ಅಮಾವಾಸ್ಯೆ ವಿಶೇಷವಾಗಿ ನಮಗೆ ಮೃಗಶಿರ ನಕ್ಷತ್ರದಲ್ಲಿ ಬಂದದ, ವೃದ್ಧಿ ಯೋಗದಲ್ಲಿ ಬಂದಿರೋದ್ರಿಂದ ಹಾಲು ದಾನ ಮಾಡೋದ್ರಿಂದ ಎಷ್ಟೋ ಸಂಕಷ್ಟಗಳು ಮನೆಗೆ ಬಂದಂಥ ಸಂಕಷ್ಟಗಳು ದೂರ ಆಗ್ತದೆ ಅಂತ ಹೇಳ್ತೇವೆ. ಇನ್ನು ಪೂಜಾ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ಬಿಡ್ರಿ. ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಬಹಳಷ್ಟು ಶ್ರೇಷ್ಠ ಯೋಗದಲ್ಲಿ ಪ್ರಾಪ್ತಿಯಾಗ್ಲಿತ್ತದ. ನಾಲ್ಕು ಗಂಟೆ ಹನ್ನೆರಡು ನಿಮಿಷದಿಂದ ಐದು ಗಂಟೆ ಏಳು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತ ಬಹಳಷ್ಟು ಒಳ್ಳೆಯ ಕಾಲ ಅಂತ ಹೇಳ್ತೀವಿ. ಬೆಳಗ್ಗೆ ಬೇಗ ಆಫೀಸಿಗೆ ಹೋಗೋರು ಈ ಸಮಯದಲ್ಲಿ ಪೂಜೆಯನ್ನು ಮಾಡಿ ನೀವು ಹೊರಗಡೆ ಹೋಗ್ಬೋದು. ಇನ್ನು ಇಷ್ಟು ಬೇಗನೆ ಆಗೋದಿಲ್ಲ ಅನ್ನೋರು ಇನ್ನೂ ಒಂದು ಮುಹೂರ್ತ ಕೊಡ್ತೀನಿ. ಇನ್ನೂ ಎರಡು ಮುಹೂರ್ತಗಳು ಬಹಳಷ್ಟು ಶ್ರೇಷ್ಠವ. ಆರು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಎಂಟು ಗಂಟೆ ಹನ್ನೆರಡು ನಿಮಿಷ ವಿಶೇಷವಾಗಿ ಈ ನಮಗೆ ಕರ್ಕಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇದು ಕೂಡ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೇನೆ. ಕರ್ಕಲಗ್ನದಲ್ಲಿ ಶುಭ ಮುಹೂರ್ತ. ಇನ್ನೂ ಒಂದು ಶುಭ ಮುಹೂರ್ತ ಎಂಟು ಗಂಟೆ ನಲವತ್ತೈದು ನಿಮಿಷದಿಂದ ಹತ್ತು ಗಂಟೆ ಐವತ್ತೆಂಟು ನಿಮಿಷ. ಇದು ನಮಗೆ ಬಹಳನೇ ಶುಭವನ್ನು ತಂದುಕೊಡುವಂಥದ್ದು. ಯಾಕಂದರೆ ಸಿಂಹ ಲಗ್ನ ನಮಗೆ ಪ್ರಾಪ್ತಿಯಾಗ್ಲಿಕ್ಕತ್ತದ. ಸಿಂಹ ಲಗ್ನಕ್ಕೆ ಅಧಿಪತಿ ಸೂರ್ಯ ಅಂತ ಹೇಳ್ತೀವಿ. ನಾಳೆ ಈ ದಿವಸ ಅಮಾವಾಸ್ಯೆ ಪೂಜೆ ಆಗಿರ್ಬೋದು, ಬಸವಣ್ಣನ ಪೂಜೆ ಆಗಿರ್ಬೋದು, ಕುಲದೇವರ ಪೂಜೆ ಅಷ್ಟೇ ಅಲ್ಲ, ಕಲಶ ಇಟ್ಟು ಲಕ್ಷ್ಮೀ ಪೂಜೆಯನ್ನು ಮಾಡುವವರು ಈ ಸಮಯ ಏನು ಸಿಂಹ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದಲ್ಲ, ಎಂಟು ಗಂಟೆ ನಲವತ್ತೆರಡು ನಿಮಿಷದಿಂದ ಹತ್ತು ಗಂಟೆ ಐವತ್ತೆಂಟು ನಿಮಿಷ ಬಹಳಷ್ಟು ಒಳ್ಳೆಯ ಫಲಗಳು ನಮಗೆ ಪ್ರಾಪ್ತಿಯಾಗ್ಲಿಕ್ಕತ್ತದ. ಈ ಸಮಯದಲ್ಲಿ ನೀವು ಮಾಡ್ಬೋದು. ಇನ್ನು ನಾಳೆ ಅಮಾವಾಸ್ಯೆ ದಿವಸ ಪೃಥ್ವಿಯಲ್ಲಿ ಅಗ್ನಿವಾಸ ಇರೋದ್ರಿಂದ ಮಾಡಿದಂಥ ಹೋಮ ಹವನಗಳು ಬಹಳಷ್ಟು ಒಳ್ಳೆಯ ಫಲಗಳನ್ನು ನಮಗೆ ತಂದುಕೊಡ್ತದೆ. ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಅಗ್ನಿವಾಸ ಭೂಮಿ ಮೇಲದ, ನಂತರ ಪಾತಾಳಕ್ಕೆ ಅಗ್ನಿವಾಸ ಇರ್ತದೆ. ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಹೋಮ ಹವನಗಳನ್ನು ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿ. ಅಂದರೆ ನಾವು ಯಾವ ಯಜ್ಞವನ್ನು ಮಾಡಬೇಕಾದ್ರೆ ಯಾವುದೇ ಒಂದು ಬಯಕೆಯನ್ನು ಇಟ್ಟುಕೊಂಡು ಮಾಡಿದಂಥ ಹೋಮ ಹವನಗಳು ನಮಗೆ ಅತ್ಯಂತ ಬೇಗ ಫಲವನ್ನು ತಂದು ಕೊಡ್ತದೆ. ಯಾಕಂದರೆ ಅಗ್ನಿವಾಸ ಭೂಮಿ ಮೇಲೆ ಇದ್ದಾಗ ನಾವು ಮಾಡಿದಂಥ ಹವಿಸ್ಸು, ಏನು ಹಾಕಿದಂಥ ಹವಿಸ್ಸು ಅಗ್ನಿ ದೇವರಿಗೆ ಮುಟ್ಟುತ್ತದೆ ಅಂಥೇಳಿ. ಇನ್ನು ಮಿಥುನ್ ರಾಶಿಯಲ್ಲಿ ಚಂದ್ರ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಮೇಷ, ಮಿಥುನ, ಸಿಂಹ, ಕನ್ಯಾ, ಧನು, ಮಕರ ರಾಶಿಯವರಿಗೆ ಚಂದ್ರಬಲ ಇರ್ತದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಅಷ್ಟಮದಲ್ಲಿರೋದ್ರಿಂದ ಚಂದ್ರ ಸ್ವಲ್ಪ ಮಾನಸಿಕವಾಗಿ ತೊಂದರೆ ಇರ್ತದೆ. ಅಷ್ಟೇ ಅಲ್ಲ, ಹಿಡಿದ ಕೆಲಸಗಳು ಯಾವುದೇ ಯಶಸ್ಸನ್ನು ತಂದು ಕೊಡುವುದಿಲ್ಲ ಅಂಥೇಳಿ. ಇನ್ನು ತಾರಾಬಲವನ್ನು ನೋಡುವಂಥ ಸಮಯ ಭರಣಿ ನಕ್ಷತ್ರ, ರೋಹಿಣಿ ನಕ್ಷತ್ರ, ಆರ್ದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಪೂರ್ವಭಾದ್ರಪದ, ರೇವತಿ ನಕ್ಷತ್ರಕ್ಕೆ ನಾಳೆ ದಿವಸ ತಾರಾಬಲ ಅದ. ನಾಳೆ ದಿವಸ ಅಮಾವಾಸ್ಯೆ ದಿವಸ ಪ್ರಯಾಣವನ್ನು ಮಾಡಬಾರ್ದು ಅಂತ ಹೇಳ್ತೇವೆ. ಪ್ರಯಾಣವನ್ನು ಮಾಡೋದ್ರಿಂದ ನಮಗೆ ತೊಂದರೆಯೊಳಗಾಗ್ತೇವೆ ಅಂಥೇಳಿ ಪ್ರಯಾಣ ನಾಳೆ ದಿವಸ ಮಾಡಬೇಡ್ರಿ. ನಾಳೆ ದಿಕ್ಷೂಲೆ ಉತ್ತರ ದಿಕ್ಕಿಗೆ ಅದ. ನಾಳೆ ಯಾವುದೇ ಪೂಜೆ ಪುನಸ್ಕಾರ ನಮಗೆ ಪೂರ್ವ ದಿಕ್ಕಿನಲ್ಲಿ ಮಾಡೋದ್ರಿಂದ ಬಹಳಷ್ಟು ಒಳ್ಳೆಯದು. ಪಶ್ಚಿಮ ದಿಕ್ಕು ಕೂಡ ನಮಗೆ ಒಳ್ಳೆಯದೆ ಅಂತ ಹೇಳ್ತೀನಿ. ಪೂರ್ವ ಪಶ್ಚಿಮ ಎರಡು ದಿಕ್ಕು ಒಳ್ಳೆಯದು. ಈ ರೀತಿಯಾಗಿ ಪೂರ್ಣವಾಗಿ ನಾಳೆ ದಿವಸದ ಪಂಚಾಂಗವನ್ನು ಅಧ್ಯಯನ ಮಾಡಿ ಪೂರ್ಣ ವಿವರವನ್ನು ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.